ಮದಿವ್ಯಾತೋ ಮದಿವ್ಯಾತೋ ನನ್ನಾಕಿದ ಮದಿವ್ಯಾತೋ, ನಾ ಕಟ್ಟಿದ ಕನಸ ನುಚ್ಚ ನೂರಾತೋ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ನಿನ್ನ ಫೋಟೋ ನೋಡ್ಕೊಂತ ಕಣ್ಣೀರ ಸುರಿಯತೈತೋ, ನೀವಾದಾಗಿಂದ ಕಣ್ಣಿಗೆ ನಿದ್ದಿ ಅನ್ನುದು ಮರೆತೋತೋ. ಏನಾರ ಮಾಡಿಕೊಳ್ಳಲೇನ ಈ ಜೀವಕ್ಕ, ನನ್ನ ಜೀವನ ಸಾಕಾಗಿ ಹೋಗೈತೋ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ಒಂದ ಓಣ್ಯಾಗ ಗೆಳತಿ ನಮ್ಮಿಬ್ಬರ ಮನಿತ್ತ, ಹಾದ ಹೋಗುವಾಗ ಗೆಳತಿ ಬಾಗಿಲದಾಗ ನಿಲ್ಲತಿತ್ತ. ನನ್ನ ಗೆಳೆಯನ ಮುಂದ ಹೇಳಿ ಕಳಿಸಿದ ಮಾತ, ಆ ಮಾತ ಕೇಳಿದ ಮ್ಯಾಗ ಸಂತೋಷನ ಸಾಲದಾತ. ನನ್ನ ಪ್ರೀತಿ ಒಪ್ಪಿದ ಮ್ಯಾಗ ನರಗುಂದ ಶೆಟ್ಟಿ ಡಾಬ, ಮನಸ್ಸಿಗೆ ಆದ ಖುಷಿಗೆ ಬೇಕಾದ ತಿಂದಿವಿ ನಾವ. ನಿನ್ನಂತ ಹುಡುಗಿ ಸಿಕ್ಕಿದ್ದಕ್ಕ ದೇವರಿಗೆ ಜೋಡಕಾಯಿ ಒಡಿಸಿಗೊಂಡ ಬಂದೇವ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ಇಬ್ರು ಕೂಡಿ ತಿರುಗಿದ ಜಾಗ ಕಣ್ಣ ಮುಂದ ಬರತಾವ ಈಗ, ಎಲ್ಲವ್ವನ ಗುಡ್ಡ ಉಳಿತ ಮರಿಯದಂಗ ಜೀವನದಾಗ. ಭಂಡಾರ ಮುಟ್ಟಿ ಹೇಳಿದಿ ಗೆಳತಿ ನೀ ಗುಡ್ಡದಾಗ, ಈ ಜೀವ ಇರುವವರೆಗೂ ಮರೆಯಲಾರೆ ಅಂದಿ ನನಗ. ಕೈ ಮ್ಯಾಗ ನಿನ್ನ ಹೆಸರ ಗೆಳತಿ ನಾ ಬರಿಸೇನ, ನಿಮ್ಮನಿಗೆ ಬಂದಾಗ ನೋಡಿ ನೀರ ತಂದ ಹೇಳಿದಿ ನೀನ. ಮಾವ ಮಾವನ ಕುಂತ ನನಗ ಮಾಯದಾಟ ಗೆಳತಿ ನೀನು ನಡೆಸಿ ವಾದೇನ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ಫೋನ್ ಹಚ್ಚಿ ಗೆಳತಿ ನೀನು ಮನಿ ಕಡೆ ಬಾಣ್ಣಾಕಿ, ತೊಡಿ ಮ್ಯಾಲ ಮಲಗಿಸಿಕೊಂಡ ಕಷ್ಟ ಸುಖ ಹೇಳುವಾಕಿ. ಬ್ಯಾರೆದವನ ಮದುವೆಯಾದ್ರೂ ಫೋನ ಹಚ್ಚತೆ ನನ್ನಾಕಿ, ಗಂಡ ಇದ್ರು ತಪ್ಪಿಸಿ ಬೆಟ್ಟಿ ಆಗತೇನ ಅಂದಾಕಿ. ಅಕ್ಕಿ ಮಾತ ಕೇಳಿದ ಮ್ಯಾಗ ಹುಚ್ಚ ಆಗಿ ಹೋಗೇನ, ಇಂಥ ಹುಡುಗಿ ನೂರಕ್ಕ ಒಬ್ಬಾಕಿ ಅಂತೇನ. ಬೆಳ್ಳಗ ಇರುವ ಸುಣ್ಣಕ್ಕ ಗೆಳತಿ ಹಾಲಂತ ನಂಬಿಸಿ ನೀ ಹೋದೇನ.
ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ನಾವಿಬ್ರು ಮಾಡಿದ ಪ್ರೀತಿ ಮನಿಯಾಗ ಗೊತ್ತಾತಲ್ಲ, ಮೂರ ತಿಂಗಳದಾಗ ಗಟ್ಟಿ ಮಾಡಿ ಮದವಿ ಸಜ್ಜಾತಲ್ಲ. ಗಂಡನ ಮಗಲಾಗ ಗೆಳತಿ ನಕ್ಕೊಂತ ನೀ ನಿಂತೆಲ್ಲ, ಸಾಯುವಂಗ ಆಗತೈತಿ ನನ್ನ ಗೋಳ ಕೇಳುವರಿಲ್ಲ. ಮಾಡಿದ್ದ ಎಲ್ಲ ಮರತ ಸುಖದಾಗ ನೀ ಉಳದೆಲ್ಲ, ಆಣೆ ಮಾಡಿ ಹೇಳಿದ ಮಾತ ನೆನಪಾರಾದಾವಿಲ್ಲ. ಸಣ್ಣ ಹುಡುಗರಂಗತನ ಉಳ್ಳಾಡಿ ಹಾವಿನ ಹಗ್ಗ ಅಂತ ತಿಳಿದೇನ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ಮರಿಬೇಕ ಅಂದಂಗ ಗೆಳತಿ ಹಚ್ಚ ನೆನಪಾಗಾಕಿ ನೀನ, ದೋಸ್ತನ ಮುಂದ ನಿನ್ನ ಸುದ್ದಿ ಹೇಳಿ ಅಳತೇನ. ಎಂತ ಕಠೋರ ಮನಸ್ಸ ನಿಂದ ಪೋನ ಹಚ್ಚ ಇಲ್ಲ ನೀನ, ಹೋಗು ಗಾಡಿ ಮ್ಯಾಲಿಂದ ಗೆಳತಿ ಬಿದ್ದ ಸಾಯಲೇನ. ನಿಮ್ಮನಿಯ ಅಪವಾದ ಗೆಳತಿ ನನ್ನ ಮ್ಯಾಲ ಹೊರಿಸಿದಿ ನೀನ, ಆಣಿ ಮಾಡಿ ಹೇಳಿದರು ಮರೆತವಾದಿ ಬಿಟ್ಟ ನನ್ನ. ಯಾರೋ ಮಾಡಿದ ತಪ್ಪಿಗೆ ಗೆಳತುವ ನನ್ನ ಮ್ಯಾ.
ಮದಿವ್ಯಾತೋ ಮದಿವ್ಯಾತೋ ನನ್ನಾಕಿದ ಮದಿವ್ಯಾತೋ, ನಾ ಕಟ್ಟಿದ ಕನಸ ನುಚ್ಚ ನೂರಾತೋ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ. ನಿನ್ನ ಫೋಟೋ ನೋಡ್ಕೊಂತ ಕಣ್ಣೀರ ಸುರಿಯತೈತೋ, ನೀವಾದಾಗಿಂದ ಕಣ್ಣಿಗೆ ನಿದ್ದಿ ಅನ್ನುವುದು ಮರೆತೋತೋ. ಏನಾರ ಮಾಡಿಕೊಳ್ಳಲೇನ ಈ ಜೀವಕ್ಕ, ನನ್ನ ಜೀವನ ಸಾಕಾಗಿ ಹೋಗೈತೋ. ಕೊಟ್ಟಂತ ಮಾತು ಈಗೆಲ್ಲಿ ಉಳದೈತೋ, ಗಂಡನ ಮಗಲಾಗ ನಕ್ಕೊಂತ ನಿಂತೈತೋ.